ನಮಸ್ಕಾರ ವೀಕ್ಷಕರೇ, ಇವತ್ತು ವಿಜಯನಗರ ಸಾಮ್ರಾಜ್ಯ ಬಗ್ಗೆ ಕಿರುಪರಿಚಯ ನೋಡೋಣ. ವಿಜಯನಗರ ಸಾಮ್ರಾಜ್ಯವು ದಕ್ಷಿಣ ಭಾರತದ ಇತಿಹಾಸದಲ್ಲಿ ಅತ್ಯಂತ ಮಹತ್ವಪೂರ್ಣವಾದ ಒಂದು ಸಾಮ್ರಾಜ್ಯವಾಗಿತ್ತು. ಇದು ಕ್ರಿಸ್ತ ಶಕ ಸಾವಿರದ ಮುನ್ನೂರ ಮೂವತ್ತಾರು ರಲ್ಲಿ ಹರಿಹರ ಮತ್ತು ಬುಕ್ಕ ರಾಯರು ಸ್ಥಾಪಿಸಿದರು. ಇವರಿಬ್ಬರೂ ಹಂಪಿಯ ಬಳಿ ತುಂಗಭದ್ರ ನದಿಯ ತೀರದಲ್ಲಿ ವಿಜಯನಗರ ನಗರವನ್ನು ಸ್ಥಾಪಿಸಿದರು. ಈ ಸಾಮ್ರಾಜ್ಯವು ಸುಮಾರು ಮುನ್ನೂರು ವರ್ಷಗಳವರೆಗೆ ಪ್ರಬಲ ರಾಜ್ಯವಾಗಿತ್ತು. ವಿಜಯನಗರದ ಸಂಸ್ಥಾಪಕರು ಧರ್ಮವಂತರಾಗಿದ್ದರು ಮತ್ತು ಭಕ್ತಿಯ ಚಳವಳಿಗೆ ಹೆಚ್ಚು ಬೆಂಬಲ ನೀಡಿದರು. ವಿಜಯನಗರ ಸಾಮ್ರಾಜ್ಯವು ನಾಲ್ಕು ಪ್ರಮುಖ ರಾಜವಂಶಗಳು ಆಳ್ವಿಕೆ ಮಾಡಿದವು: ಸಂಗಮ, ಸಾಳುವ, ತುಳುವ ಮತ್ತು ಅರವೀಡು ವಂಶಗಳು. ಇವರಲ್ಲಿ ತುಳುವ ವಂಶದ ಕೃಷ್ಣದೇವರಾಯನು ಅತ್ಯಂತ ಶಕ್ತಿಶಾಲಿಯಾದ ಮತ್ತು ಪ್ರಸಿದ್ಧನಾದ ಆಡಳಿತಗಾರನಾಗಿದ್ದನು. ಅವನು ಕ್ರಿಸ್ತ ಶಕ ಸಾವಿರದ ಐನೂರ ಒಂಬತ್ತು ರಿಂದ ಒಂದು ಸಾವಿರದ ಐನೂರ ಇಪ್ಪತ್ತೊಂಬತ್ತು ರವರೆಗೆ ಆಳಿದನು. ಅವನ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯವು ತನ್ನ ಗರಿಮೆಯನ್ನು ತಲುಪಿತ್ತು. ಕೃಷ್ಣದೇವರಾಯನ ಆಡಳಿತ. ಅವನು ಶ್ರೇಷ್ಠ ಸೇನಾಧಿಪತಿಯಾಗಿದ್ದನು ಮತ್ತು ಹಲವು ಯುದ್ಧಗಳಲ್ಲಿ ಜಯಗಳಿಸಿದ್ದನು. ಬಹುತೇಕ ದಕ್ಷಿಣ ಭಾರತವನ್ನು ತನ್ನ ಅಧೀನಕ್ಕೆ ತಂದಿದ್ದನು. ಅವನು ಒಳ್ಳೆಯ ಆಡಳಿತಗಾರನಾಗಿದ್ದನು ಮತ್ತು ಕೃಷಿ, ವ್ಯಾಪಾರ, ಕಲೆ, ಸಾಹಿತ್ಯಗಳಿಗೆ ಉತ್ತೇಜನ ನೀಡಿದನು. ಅವನು ಅಮುಕ್ತಮೌಲ್ಯದ ಎಂಬ ಕಾವ್ಯವನ್ನು ತಾನೇ ತೆಲುಗಿನಲ್ಲಿ ರಚಿಸಿದನು. ಕನ್ನಡ, ತೆಲುಗು, ಸಂಸ್ಕೃತ ಭಾಷೆಗಳಲ್ಲಿ ಸಾಹಿತ್ಯವನ್ನು ಪ್ರೋತ್ಸಾಹಿಸಿದನು. ಸಾಮಾಜಿಕ ಮತ್ತು ಆರ್ಥಿಕ ಸ್ಥಿತಿ. ವಿಜಯನಗರ ಸಾಮ್ರಾಜ್ಯದ ಆರ್ಥಿಕತೆಯು ಕೃಷಿ, ವ್ಯಾಪಾರ ಮತ್ತು ವಿದೇಶಿ ವ್ಯಾಪಾರದ ಮೇಲೆ ಆಧಾರಿತವಾಗಿತ್ತು. ತೂತಿಕೊರಿನ್, ಬಿದರ್, ಹಂಪಿ ಮೊದಲಾದ ಸ್ಥಳಗಳಲ್ಲಿ ವ್ಯಾಪಾರ ಹೊಂದೀತು. ವಿದೇಶಿ ಪ್ರವಾಸಿಗರಾದ ಫರ್ಸ್ಟೋ, ಡೊಮಿಂಗೋ ಪಾಯಸ್ ಮತ್ತು ನಿಕೋಲಾ ಕೋಂಟಿ ಅವರು ವಿಜಯನಗರದ ವೈಭವವನ್ನು ವರ್ಣಿಸಿದ್ದಾರೆ. ಹಂಪಿಯಲ್ಲಿ ನಿರ್ಮಿಸಲಾದ ದೇವಸ್ಥಾನಗಳು ಮತ್ತು ಗೋಪುರಗಳು ಇಂದಿಗೂ ಆ ಕಾಲದ ಶಿಲ್ಪಕಲೆಯ ಸಾಕ್ಷಿಯಾಗಿವೆ. ಪತನ. ಕೃಷ್ಣದೇವರಾಯನ ನಂತರ ಸಾಮ್ರಾಜ್ಯ ಕ್ರಮೇಣ ಬಲಹೀನವಾಯಿತು. ಒಂದು ಸಾವಿರದ ಐನೂರ ಅರವತ್ತೈದು ರಲ್ಲಿ ತಾಲಿಕೋಟೆ ಕದನ ಯುದ್ಧದಲ್ಲಿ ಡೆಕ್ಕನ್ ಸುಲ್ತಾನರು ವಿಜಯನಗರದ ಸೇನೆಗೆ ಸೋಲುಂಟುಮಾಡಿದರು. ಈ ಯುದ್ಧದ ನಂತರ ಸಾಮ್ರಾಜ್ಯದ ಶಕ್ತಿ ಹಿಮ್ಮೆಟ್ಟಿತು. ಹಂಪಿಯ ನಗರವು ಲೂಟಿಯಾಗಿತ್ತಲ್ಲದೆ ಧ್ವಂಸವಾಯಿತು. ವಿಜಯನಗರ ಸಾಮ್ರಾಜ್ಯವು ಭಾರತೀಯ ಇತಿಹಾಸದಲ್ಲಿ ಧಾರ್ಮಿಕ ಸಹಿಷ್ಣುತೆ, ಕಲೆ, ಸಾಹಿತ್ಯ ಮತ್ತು ಶಕ್ತಿ ಯುಗದ ಪ್ರತೀಕೆಯಾಗಿತ್ತು. ಇವತ್ತು ಹಂಪಿಯ ಅವಶೇಷಗಳು ವಿಜಯನಗರದ ವೈಭವವನ್ನು ನೆನಪಿಸುತ್ತವೆ ಮತ್ತು ಯುನೆಸ್ಕೋ ವಿಶ್ವ ಹೆರಿಟೇಜ್ ಸ್ಥಳವೆಂದು ಗುರುತಿಸಲ್ಪಟ್ಟಿವೆ. ಇದು ದಕ್ಷಿಣ ಭಾರತದ ಐತಿಹಾಸಿಕ ಹಾಗೂ ಸಾಂಸ್ಕೃತಿಕ ಪರಂಪರೆಯ ಎಳೆಯ ದೀಪವಾಗಿದೆ.